ಈಗ ಬಿಗ್ ಬಾಸ್ ಹೋಗಿ ಬಂದ್ರಿ ಸರ್, ತುಂಬ ಒಳ್ಳೆ ನೇಮು ಫೇಮು ಎಲ್ಲ ಸಿಕ್ತು. ಆ್ಯಡ್ ಶೂಟ್ ಏನೋ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಯ್ತು.
ಸರ್ ನೇಮ್ ಎಲ್ಲ ಮುಂಚೆನೇ ಇತ್ತು ಸರ್.
ಹಾಂ, okay okay.
ಮನೆ ಮನೆ ಮಾತಾಗಿತ್ತು ಸರ್. ಸರ್, ಈ CD ಪ್ರಕರಣ ಮಾಡಿದಾಗ ಮನೆ ಮನೆ ಮಾತಾಗಿತ್ತು.
ಹಾಂ,
ಅಂದರೆ ಅವತ್ತು ಮೋಸ್ಟ್ಲಿ ಇವ್ರು ಇರ್ತಾರ, ಎಕ್ಸಾಸ್ಟ್ ಆಗ್ಬಿಡ್ತಾರ ಅನ್ನೋ ಒಂದು ಪ್ರಶ್ನೆ ಇತ್ತು ಅವ್ರ ಜನಗಳಿಗೆ. ಓ, CD ಪ್ರಕರಣದಲ್ಲಿ ಬಿಡುಗರು ಒಂದು ಇವತ್ತೇನೋ ಮಾಡೋರೆ, ಬಿಡ್ತಾರ, ಜಗದೀಶನ ಮುಗಿಸ್ತಾರೆ, ಏನು ರಾಜಕಾರಣಿಗಳು ಕಮ್ಮಿನಾ ಅಂತೇಳಿ ಒಂದು ಟಾಕ್ ಇತ್ತು.
ಹ್ಞೂ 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 ಹ್ಞೂ
ಅದು ಒಂದು ಮಟ್ಟಿಗೆ ಅದು ಅದೇ ಥರ ನಡೀತಾ ಇತ್ತು.
ಹ್ಞೂ
ಅಪ್ಸ್ ಆ್ಯಂಡ್ ಡೌನ್ಸ್ ಗೊತ್ತಲ್ವಾ, ಲೈಫಲ್ಲಿ ಬಂದೇ ಬರುತ್ತೆ ಎಲ್ಲರೂ. ನನಗೂ ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಬಂತು. ನಮ್ಮದೇ ಆದಂಥ ಅಡ್ವೊಕೇಟ್ ಕೆಲವರು 1.5 ಲಕ್ಷ ಅಡ್ವೊಕೇಟ್ಗಳು ಒಂದು ಗ್ಯಾಂಗ್ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡು ಒಂದು 500 ಜನ, ಅದರಲ್ಲೊಬ್ಬ ವಿವೇಕ್ ಸುಬ್ಬಾರೆಡ್ಡಿ ಅಂತ ಲೀಡ್ ಮಾಡ್ಕೊಂಡು ನನ್ನನ್ನು ಅದೇ ಕಂಪ್ಲೇಂಟ್ ಕೊಡಿಸಿದ್ದು, ಜೈಲ್ಗೆ ಹಾಕ್ಸಿದ್ದೆಲ್ಲ ಅವನೇ ಮಾಡಿದ್ದು ಅಧ್ಯಕ್ಷ. ಈಗ ಎಲೆಕ್ಷನ್ ಬರ್ತಿದೆ, ನಾವು ಅವನಿಗೆ ರಿಟರ್ನ್ ಗಿಫ್ಟ್ ಕೊಡ್ತಾ ಇದ್ದೀವಿ, ಬೇರೆ ವಿಚಾರ. ಈಗ 1.5 ಲಕ್ಷ ಜನ ಅಡ್ವೊಕೇಟಲ್ಲಿ ಒಂದಷ್ಟು ಜನ ನಮ್ಮನ್ನು ಆಪೋಸ್ ಮಾಡೋರು ಗ್ಯಾಂಗ್. ಯಾಕಂದ್ರೆ ಗೊತ್ತಲ್ವಾ, ಪ್ರೊಫೆಷನಲ್ ಜಲನ್ಸಿ ಇದ್ದೇ ಇರ್ತದೆ.
ಹೌದು ಹೌದು.
ನಮ್ಗೇನು ಬ್ಯಾಕ್ಗ್ರೌಂಡ್ ಇಲ್ಲ, ನಮ್ಮ ಅಪ್ಪ ಏನು MLA ಅಲ್ಲ, ನಮ್ಮ ಅಪ್ಪ ಏನು ಅಡ್ವೊಕೇಟು ಇಲ್ಲ, ಎಂಥದ್ದು ಇಲ್ಲ. ರೈತರ ಮನೆಯವ್ರು ನಾವು, ರೈತರ ಮನೆ ಅನ್ನ ಹಾಕೋ ಮನೆಯವರು, ಅನ್ನ ಹಾಕೋರ ಮನೆಗೆ ಈ ಥರ ತೊಂದರೆಗಳಾಯಿತು. ಬಟ್ ನಾವೆಲ್ಲೂ ಪಟ್ಟು ಬಿಡಿಲ್ಲ ಸರ್.
ಓಕೆ, ಆ್ಯಡ್ ಶೂಟ್ ಮಾಡ್ತಾ ಇದ್ದೀರಾ ಅನ್ನೋದು ಗೊತ್ತಾಯ್ತು. ಏನಾದರೂ ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ತುಂಬ ಹೆಸರು ಕೊಟ್ಟಿದ್ದು ನಿಮ್ಮ ರೆಡ್ ಬನೀನು, ಅದಕ್ಕೇನಾದ್ರು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾ ಇದ್ದೀರಾ ಅಂತ? ಹಾಂ ಹಾಂ, Okay
ಇಲ್ಲ, ಆಫರ್ಸ್ ಇದೆ sir, it is lot of offers. ಒಂದು ಫಿಲಮ್ ಕೂಡ ಒಬ್ಬರು it's coming ಅಂತ.
ಓಕೆ
ಎಂಟೈರ್ ಬಿಗ್ ಬಾಸಲ್ಲಿರೋ ಹೆಣ್ಮಕ್ಳು ಏನಿದ್ದಾರೆ ಅವ್ರನ್ನೆಲ್ಲರನ್ನೂ ಹೀರೋಯಿನ್ ಮಾಡಿ they wanted to do it ಅಂತ. It's a very big budget film.
Okay
ಒಂದು ಆ ಬಿಗ್ ಬಾಸ್ ಅನ್ನೋದು 11 ಸೀಸನ್ ಅನ್ನೋದು ಬ್ರ್ಯಾಂಡ್ ಆಗಲಿ ಅನ್ನೋದು ಒಬ್ಬ ಪ್ರೊಡ್ಯೂಸರ್ ಇಚ್ಛೆ ಆಗಿದೆ, ಡೈರೆಕ್ಟರ್ ಇಚ್ಛೆ ಆಗಿದೆ. I think they are doing it. So ನನ್ಗೆ ಕೇಳಿದ್ರು, ನಾನು ಹೇಳಿದೆ it's okay, no problem, ಮಾಡೋಣ ಬಿಡಿ ಅಂತಂದೆ. ಯಾಕಂದ್ರೆ they wanted to entertain people at the same time take us.
okay
So ನಮಗೊಂದಷ್ಟು ಹಣ ಬರ್ತದೆ, ಒಂದಷ್ಟು ನಮ್ಮ ಆಕ್ಟಿವಿಟಿ ಮಾಡ್ದಂಗೆ ಆಗುತ್ತೆ, ಪ್ಲಸ್ ಅಲ್ಲಿರೋರ್ಗೂ ಒಂದು ಅವಕಾಶ ಸಿಗುತ್ತೆ.
ಹ್ಞೂ
They will also get lot of money. So I think why not.
okay.
ಒಂದು ವೆಬ್ ಸೀರೀಸ್ ರೆಡಿ ಆಗ್ತಾಯಿದೆ ಆ್ಯಂಡ್ ಡೂಯಿಂಗ್ ಒಂದು.
ಹ್ಞೂ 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 ಹ್ಞೂ
ಎಸ್ ಎಸ್ ಇಲ್ಲ ಸರ್, ಏನು ಆ್ಯಕ್ಟಿಂಗ್ ಇಲ್ಲ ಸರ್, ಎವ್ರಿಥಿಂಗ್ is organic.
ಓಕೆ, ಆ್ಯಕ್ಟಿಂಗ್ ಸ್ಕಿಲ್ ಎಲ್ಲ ಮುಂಚೆನೇ ಇತ್ತಾ ಅಥವಾ ಇತ್ತೀಚೆಗೆ ಸ್ಟಾರ್ಟ್ ಆಗಿದೆ ಹೇಗೆ? ಅಲ್ಲ, ಸಿನಿಮಾ ಅಂತ ಬಂದ್ಮೇಲೆ ಆ್ಯಕ್ಟ್ ಮಾಡಲೇಬೇಕಲ್ಲ ಸರ್, ಕತೆಗೆ ತಕ್ಕಂಗೆ.
ಮಾಡೋಣ ಸರ್, ಏನು ಸಮಸ್ಯೆ ಇಲ್ಲ.
ಹಾಂ,
ಇಲ್ಲ, ಆರ್ಗ್ಯಾನಿಕ್ ಇದೆಯಾ. ಸಿ, ಆ್ಯಕ್ಟಿಂಗ್ ಅನ್ನೋದಕ್ಕಿಂತ ಆ ಪಾತ್ರದ ಇನ್ವಾಲ್ವ್ಮೆಂಟ್ ಆಗ್ಬಿಟ್ರೆ you will become organic ಆಗಿ ಬರ್ತದೆ.
ಓಕೆ.
ಸೊ ಅದಕ್ಕೋಸ್ಕರ ಜನ ನಮ್ಮನ್ನು ಇಷ್ಟಪಟ್ಟಿದ್ದು ಅಂತ ಅನಿಸ್ತಾ ಇದೆ.
ಹ್ಞೂ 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 ಸಿನಿಮಾ ಎಲ್ಲ ಮಾಡ್ತಾ ಇದ್ದೀರಾ, ಈಗ ಫ್ಯೂಚರ್ಗೆ ದೊಡ್ಡ ಸ್ಟಾರ್ ಆಗ್ತೀರಾ, ಮುಂದೆ CM ಆದರೂ ಆಗ್ಬೋದೇನೋ ಗೊತ್ತಿಲ್ಲ ನಮಗೆ.
ಇಲ್ಲ ಸರ್, ಅಲ್ಲಿ ಇಲ್ಲ, ನಮಗೆ ಸಿನಿಮಾ ರಂಗಕ್ಕೆ ಹೋಗ್ಲಿಕ್ಕೆ ಗಾಂಧಿನಗರನ ಅಥವಾ ಇಂಡಸ್ಟ್ರಿನ ಶುಚಿಗೊಳಿಸ್ಬೇಕಾಗಿದೆ. ನಮ್ಮ ಶಿವಣ್ಣ ಎಲ್ಲ ತುಂಬ ಒಳ್ಳೆಯವರು, ಬಾಪಪ್ಪ ಹೋಗಪ್ಪ ಅಂತಾರೆ.
ಓಕೆ ಓಕೆ. ಹ್ಞೂ
ಆ ಲ್ಯಾಂಗ್ವೇಜ್ ವರ್ಕೌಟ್ ಆಗಲ್ಲ ದರ್ಶನ್ ಅಂತವ್ರ ಹತ್ರ. ಮಾಫಿಯಾಗಳ ವಿದ್ಯೆ ಅದು ವರ್ಕೌಟ್ ಆಗಲ್ಲ. ಈ ಮಾಫಿಯಾಗಳನ್ನ ಮುರಿಬೇಕಾಗಿದೆ, ಮುರಿದಾಕ್ತೀವಿ. We will ensure that Kannada industry is sanitised.
Okay.
ಹೆಣ್ಮಕ್ಳು ಮಂಚದ ಮೀಟರ್ ಆಗಬಾರ್ದು, ಅಲ್ಲಿರೋ ಪ್ರೊಡ್ಯೂಸರ್ಗಳು ಮೀಟರ್ ಬಡ್ಡಿ ತಗೊಂಡು ನೇಣಕರು ಆಗಬಾರ್ದು, ಗುರು ಅಂತವರು 3 ಕೋಟಿಗೋಸ್ಕರ ನೇಣ ಕಣ ಪರಿಸ್ಥಿತಿಗೆ ಬಂದರೆ ಕನ್ನಡ ಇಂಡಸ್ಟ್ರಿ ಎಲ್ಲಿ ಹೋಗ್ತಾ ಇದೆ? So we will ensure that.
ಇಲ್ಲ, ಅದೊಂದು ಬಹಳ ಹೆಮ್ಮೆ ಅನ್ನಿಸ್ತು ಸರ್. ಯಾಕೆಂದರೆ ತಾವೊಂದು ಮಾತು ಹೇಳ್ತೀರಾ ಗುರುಪ್ರಸಾದ್ ಅವ್ರದ್ದು ಸೂಸೈಡ್ ಆದ ಸಂದರ್ಭದಲ್ಲಿ, ಇನ್ ಕೇಸ್ ಯಾರಿಗಾದ್ರೂ ಹಂಗೆ ಮಾಡ್ಕೋಬೇಕು ಅನ್ಸಿದ್ರೆ ನನಗೆ ಕಾಲ್ ಮಾಡಿ ಅಂತ ಹೇಳಿ ತಮ್ಮ ನಂಬರ್ ಸಮೇತ ಹೇಳ್ತೀರಾ.
ಕೊಟ್ಟಿದ್ದೀವಿ ಸರ್.
ಕಾಲ್ಸ್ ಏನಾದ್ರು ಬಂತ ಸರ್ ತಮಗೆ ಏನಾದರೂ?
ಸರ್, ಹೆಣ್ಮಕ್ಳು ಫೋನ್ ಮಾಡಿದರು, ಮಂಚಕ್ಕೆ ಹೋಗಿರೋ ಹೆಣ್ಮಕ್ಳು ಫೋನ್ ಮಾಡಿದರು, ಅವ್ರು ರೆಡಿ ಇದ್ದಾರೆ.
ಕನ್ನಡ ಇಂಡಸ್ಟ್ರಿ ಗತಿ ಏನಾಗುತ್ತೆ ಅಂತ ನಾವು ವೆಯ್ಟ್ ಮಾಡ್ಬೇಕಷ್ಟೇ. ಈಗ ಏನಾದರೂ ಕಮಿಟಿ ಮಾಡಿಲ್ಲ ಅಂತಂದರೆ ಆ ಹೆಣ್ಮಕ್ಳ ಲಿಸ್ಟ್ ನಮ್ಮ ಹತ್ರ ಇದೆ. ಕನ್ನಡ ಇಂಡಸ್ಟ್ರಿನಲ್ಲಿ ಇವ್ರು ಬಾಳ್ಬಾರ್ದ್ರ ಬಾಳ್ಗಳನ್ನೆಲ್ಲ ಬಳಸಿದ್ದಾರೆ. ಆ ಹೆಣ್ಮಕ್ಳು ಕಾನ್ಫಿಡೆನ್ಸ್ ಆಗಿ ಸೀಕ್ರೆಟ್ ಆಗಿ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ನಾನೇನಾದರೂ ಎಕ್ಸ್ಪೋಸ್ ಮಾಡಿದ್ರೆ ಸಾಕಷ್ಟು ಜನ ಜೈಲಿಗೆ ಹೋಗ್ತಾರೆ ಕನ್ನಡ ಇಂಡಸ್ಟ್ರಿನಲ್ಲಿ. ಅದು ಕಟ್ಟಿಟ್ಟ ಬುತ್ತಿ. It's only count down ಅಷ್ಟೇ.
ಸಾಧ್ಯ ಆಗುತ್ತಾ ಸರ್ ಅದು?
ಯಾಕಾಗ್ಬಾರ್ದು ಸರ್? ಯಾರಪ್ಪನ ಮನೆ ಇದು? ವ್ಯವಸ್ಥೆ ಬದುಕಿದೆ, ಸಂವಿಧಾನ ಜೀವಂತವಾಗಿದೆ, ಕಾನೂನು ಸುವ್ಯವಸ್ಥೆ ಜೀವಂತವಾಗಿದೆ. ಇದು UP Bihar ಅಂತೂ ಅಲ್ಲ, ನೀವು ಮಾಫಿಯಾ ನಡ್ಸೋಕ್ಕೆ ದುಬೈನೂ ಅಲ್ಲ, ಪಾಕಿಸ್ತಾನನೂ ಅಲ್ಲ, ಇದು ಇಂಡಿಯಾ ಕರ್ನಾಟಕ ವ್ಯವಸ್ಥೆ ಇದೆ.
ಓಕೆ, ಈಗ ದರ್ಶನ್ ಜೈಲಿಗೆ ಹೋದ್ಮೇಲೆ ಈ ಪ್ರಕರಣ ನಡೆದ್ಮೇಲೆ ಇಂಡಸ್ಟ್ರಿ ಬಿದ್ದೋಗಿದೆ ಅಂತ ಹೇಳ್ತಾರೆ, ನೀವೇನು ಹೇಳ್ತೀರಾ ಅದು?
ಯಾ ಸರ್, ರಾಜ್ಕುಮಾರ್ ಅವ್ರು ಇರ್ಬೇಕಾದ್ರು ಕೂಡ, ರಾಜ್ಕುಮಾರ್ ತಿರ್ಕೊಂಡಾಗ ಕೂಡ ಇದೇ ಮಾತುಗಳು ಬಂತು. ಇಂಡಸ್ಟ್ರಿ ಬದುಕಿದೆ. ಅದಾದ್ಮೇಲೆ ದರ್ಶನ್ ಬಂದಿದ್ದು ಸರ್. ಒಬ್ರು ಹೋಗ್ತಾರೆ, ಒಬ್ರು ಬರ್ತಾರೆ. It's A cycle sir ಅದು. ಯಾವ ರೀತಿ ರಾತ್ರಿ ಆದ್ಮೇಲೆ ಬೆಳಕಾಗತ್ತಾ ಆಗುತ್ತೆ. ದರ್ಶನ್ ಒಬ್ಬರಿಂದ ಏನೋ ಇಂಡಸ್ಟ್ರಿ ಏನು ಬದುಕಿಲ್ಲ. ದರ್ಶನ್ ಜೊತೆ ನೂರಾರು ಜನ ಯಾರನ್ನೂ ಬೆಳೆಸಿಲ್ಲ ಅಷ್ಟೇ. ಅವರು ಬೆಳೆಯಾಕೋರೆ ತುಳಿಯೋದು. ಬಾಸ್ಗಿರಿ ಅಣ್ಣಂಗೆ ನಮಸ್ಕಾರ ಹಾಕು. ಇವನ್ ಯಾವ ಅಣ್ಣ ನಮಗೆ ಇಂಡಸ್ಟ್ರಿಗೆ? ಇವನ್ ಯಾವನ ಅಣ್ಣ? ಇವನ್ ಬಂದಿರೋದೇ ಆಂಧ್ರದಿಂದ, ಮೂಲ ಆಂಧ್ರ, ಇವರಪ್ಪ ಆಂಧ್ರ ನಾಯ್ಡು. ಬಂದ್ರೆ ಇಲ್ಲಿ ಮಣ್ಣಲ್ಲಿ ಊಟ ಮಾಡ್ತಾ ಇದೆಯಾ, ಮಣ್ಣಿಗೆ ನಿಯತ್ತಾಗಿರ್ಬೇಕು, ಜನಕ್ಕೆ ನಿಯತ್ತಾಗಿರ್ಬೇಕು. ನೀನು ಮಾಫಿಯಾ ನಡೆಸಿದ್ರೆ ಏನು ಸರ್ ಇದು? ಈ ಕಲ್ಚರ್ ಬೇಕಾಗಿದೆಯಾ ನಮಗೆ ಸರ್? UP Bihar ಮಾಡೋಕ್ಕೆ ನಮ್ಮ ಪೊಲೀಸ್ ಅವ್ರನ್ನೇ ಬಿಡಲ್ಲ. ಪೊಲೀಸ್ ಎನ್ಕೌಂಟರ್ ಆದ್ರೆ ಲಬ ಲಬ ಅಂತ ಕ್ಯಾಕರ್ಸ್ ಹೋಗಿದ್ದೀವಿ ನಾವು. ಏ ಯಾಕ್ರು ಲಾಕಪ್ ಡೆತ್ ಹೆಂಗಾಯ್ತು ಅಂತ. ಮೊನ್ನೆ ಉಡುಪಿಲಿ ಒಂದು ಲಾಕಪ್ ಡೆತ್ ಆಯ್ತು, ಚಳಿ ಜ್ವರ ಬಿಡ್ಸಾಕಿದ್ದೀವಿ. ಪೊಲೀಸ್ ಅವ್ರಿಗೆ ಬಿಡಿಸ್ತೀವಿ ಅಂತಂದ್ರೆ ಇನ್ನು ಪೊಲೀಸ್ ಅವ್ರ ಕೆಳಗಡೆ ಇರೋ ರೌಡಿಗಳು ಪುಡಾರಿಗಳು ಇಂಥವನ್ನ ನಾವು ಕಂಟ್ರೋಲ್ ಮಾಡಿಲ್ಲ ಅಂತಂದ್ರೆ ಸಮಾಜ ಎಲ್ಲ ಹೋಗುತ್ತೆ. ಅದು ಯಾವುದೋ ಒಂದು ಫೋನ್ ಕನ್ವರ್ಸೇಷನ್ ಕೇಳಿದೆ, ಏ ಸಾಯಂಕಾಲ ಒಳಗೆ ಅದು ಮಾಡಬೇಕು, ಇಲ್ಲ ನೀನೇ ಇರಲ್ಲ ಅಂತಾನೆ. ಏನು ಇವ್ನು ಡಾನ ಅವನು, ದರ್ಶನ್ ಏನು ಡಾನ? ಆಮೇಲೆ ಇವನ್ಗೇನು ಕಾನೂನೇನಿಲ್ವಾ? ಆಮೇಲೆ ಇಷ್ಟಕ್ಕೂ ಎಂಡ್ರಿಗೆ ಮರ್ಯಾದೆ ಕೊಡಲ್ಲ, ಸಂಸಾರಕ್ಕೆ ಮರ್ಯಾದೆ ಕೊಡಲ್ಲ, ಇಂಡಸ್ಟ್ರಿಗೆ ಮರ್ಯಾದೆ ಕೊಡಲ್ಲ. ಆ ಶಿವಣ್ಣ ಅವರೇ ಅವ್ರ ಹತ್ರ ಮಗ ಕೊಟ್ಟು ಮಾತಾಡಲ್ಲ. ಅವ್ನು ಪುನೀತದ ವಿಚಾರ ಲ್ಯಾಂಬೋರ್ಗಿನಿ ಕಂಪೇರ್ ಮಾಡ್ತಾನೆ. ಕರೆಕ್ಟು, ವಿಲ್ಲನ್ ಮಗ ಇರೋ ಆಗ ತಪ್ಪಲ್ಲ, ಆದರೆ ವಿಲ್ಲನ್ ಮಗ ನಿಜ ಜೀವನದಲ್ಲಿ ಜೈಲಿಗೆ ಹೋಗೋದು. ಅವ್ರಪ್ಪ ಏನೋ ಹೊಟ್ಟೆ ಪಾಡಕ್ಕೆ ಮಾಡಿದ್ರು ಇವನು. ಆಮೇಲೆ ಇವನ್ ಹುಡುಗರು ಪುಡಾರಿಗಳು, ಗ್ರೀಸ್ ಹೊಡಿಯೋನು ಇವನ್ ಫ್ಯಾನು, ಸೊಪ್ಪು ಮಾರೋನು ಇವನ್ ಫ್ಯಾನು, ಆರ್ಥಿಕತೆ ಬಗ್ಗೆ ಏನು ಮಾತಾಡೋಲ್ಲ, ದುರಂಕಾರ ತಾನೆ. ಅಂಥ ಹುಡುಗರನ್ನೆಲ್ಲ ದಾರಿ ದಿಕ್ ತಪ್ಪಿಸ್ತೀಯಲ್ಲ ನೀನು, ನಿನಗೆ ನಮ್ಮ ಮಟ್ಟ ಹಾಕ್ಬೇಕು. ಇವತ್ತು ನಮ್ಮ ಫ್ಯಾನ್ಸ್ ನೋಡಿಬೇಕಾರೆ, ತೆಗೆದು ನೋಡಿಬೇಕಾರೆ ಕಷ್ಟಪಟ್ಟು ಓದೋರು, ರೈತರು ಮಕ್ಕಳು, ಬೆಳಗ್ಗೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ರಾತ್ರಿ ಓದೋಂಥವ್ರು ನನ್ನ ಫ್ಯಾನ್ ಬೇಕಾದ್ರೆ ತೆಗೆದು ನೋಡಿಬೇಕಾರೆ. ಆ ಥರ ಇವನ್ ಫ್ಯಾನ್ ನೋಡಿ ಗ್ರೀಸ್ ಹೊಡಿಯೋನು, ಏ ಅವನ ಅಕ್ಕ ನಮ್ಮ ಬಾಸ್, ಅವ್ನ ಬಾಯಲ್ಲಿ ಬರ್ತದೆ ನಮ್ಮ ಬಾಸ, ಅಲ್ಲಿ ಗ್ರೀಸ್ ಹೊಡಿತಾ ಇರ್ತಾನೆ ಅವನು, ಅವ್ನು ನಮ್ಮ ಬಾಸ್ ಅಂತಾನೆ. ಅಂದರೆ ಆರ್ಥಿಕವಾಗಿ ನೀನು ಅವನ್ನ ಬಳಸ್ಕೊಂತ ಇದೆಯಾ? ಆ ಗ್ರೀಸ್ ಹೊಡಿಯೋನು ಅವ್ನು ನಾಳೆ ದಿವಸ ಕ್ರೈಮ್ ಮಾಡ್ತಾನೆ ನೀನು ನೋಡ್ಬಿಟ್ಟು. ಅವ್ನು ಯಾರು ಹೆಣ್ಮಕ್ಳಿಗೆ ಮರ್ಯಾದೆನೇ ಕೊಡಲ್ಲ. ಇವನ್ ಫ್ಯಾನ್ಸ್ ನೋಡಿ ಸರ್, ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಯಾರು ಮರ್ಯಾದೆನೇ ಕೊಡಲ್ಲ. ಅಂದರೆ ಹೆಣ್ಮಕ್ಳಿಗೆ ಕೊಡ್ದಿರೋಂಥ ಫ್ಯಾನ್ಗಳು ನೀವು ಲಿಬರೇಟ್ ಮಾಡಿದ್ದಾನೆ. ಅವ್ರನ್ನ ಡ್ರಗ್ ಪೆಡ್ಲಿಂಗ್ಗೆ ಅಲ್ಲಿ ಇಲ್ಲಿ ವಾಟ್ಸಪ್ ಗ್ರೂಪ್ಗಳು ಮಾಡ್ಕೊಂಡು ಏನಕ್ಕೆ ಸರ್ ಬೇಕಾ ಇದು ವಾಟ್ಸಪ್ ಗ್ರೂಪ್?
ಸರ್, ಗ್ರೀಸ್ ಹೊಡಿಯೋರು ಹಾಗಾದ್ರೆ ಫ್ಯಾನ್ ಬೇಸ್ನ ಇಟ್ಕೊಂಬಾರ್ದಾ? ನಾವು ಇಂಥವ್ರು ಸ್ಟಾರ್ ಫ್ಯಾನು ಅಂತ ಹೇಳ್ಕೊಳಂಗಿಲ್ಲ.
ಸರ್ ಫ್ಯಾನ್ ಬೇಸ್ ಇಟ್ಕೊಳ್ಳಿ, ಬಟ್ ದೇಶದಲ್ಲಿ ಕಾನೂನು ಬದುಕಿದೆ. ನೀನು ಬಾಸ್ ಅನ್ಕೊಂಡು ಸಿಗ್ದವ್ರಿಗೆಲ್ಲ ಆವಾಜ್ ಹಾಕ್ರೆ ನನಗೆ ಆವಾಜ್ ಹಾಕ್ತಾರೆ ಇವರು.
ಗ್ರೀಸ್ ಹೊಡಿಯೋರೆಲ್ಲ ಕೆಟ್ಟವ್ರೆ ಸರ್ ಹಾಗಾದ್ರೆ?
ಸರ್ ಗ್ರೀಸ್ ಹೊಡಿರಲ್ಲ, ಗ್ರೀಸ್ ಹೊಡಿಯೋ ನನಗೆ ಫೋನ್ ಮಾಡಿದ್ದ, ಏನೋ ನಿನ್ನ ಬ್ಯಾಕ್ಗ್ರೌಂಡ್ ಅಂತ ಗ್ರೀಸ್ ಹೊಡಿತಾನೆ ಅಂತಂದ.
ಗ್ರೀಸ್ ಹೊಡಿಯೋನ ನೀನು ಒಳ್ಳೆ ದಾರಿ ತಗೊಂಬ, ಬೇಡ ನೀನು ತರಕ್ ನಂಗೆ ಯೋಗ್ಯತೆ ಎಲ್ಲ ಗೊತ್ತಿದೆ. ಯಾಕೆ ಅಂತಂದ್ರೆ ಈ ಮರ್ಡರ್ ಕೇಸಲ್ಲಿ ಒಂದು 15-16 ಜನ ಅವ್ರೆ, ಯಾರಿಗೂ ಬೇಲ್ ಕೂಡ ಕಾಸಿಲ್ಲ. ಕೊಟ್ಟವನೇ ಅವನು, ದುಡ್ಡಿದವನ ಹತ್ರ ಕೊಟ್ಟಿದ್ದಾನ? ಅವಾಗಲೇ ಹೆಣ್ಣು ಮಗಳು ಬಸ್ರಿ ಆಗಿದ್ಲು ಪಾಪ, ಪ್ರೆಗ್ನೆಂಟು, ಈಗ ಡೆಲಿವರಿ ಆಗಿದೆ. ಸರ್ಕಾರನ ಕೆಲಸ ಕೊಡ್ತಾನಂತೆ ಸಿದ್ದರಾಮಯ್ಯ ಸರ್ಕಾರ, ಗೊತ್ತಿಲ್ಲ. ಆ ಯಪ್ಪರು ಅವರು ಖರ್ಗೆ ಅವ್ರ ಮಗನಿಗೆ ಟ್ರಸ್ಟ್ಗೆ 5 ಎಕರೆ ಜಮೀನು ಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ. ಆ ಹೆಣ್ಣು ಮಗಳಿಗೆ ಕೆಲಸ ಕೊಡ್ತೀನಿ ಅಂತ ಹೋಗಿ ಹೇಳ್ಬಿಟ್ಟು ಬಂದ್ರು, ಪರಮೇಶ್ವರ್ ಓಟ್ ಬಂದ ಹೇಳ್ ಬಂದ, ಇದುವರೆಗೂ ಕೆಲಸ ಕೊಟ್ಟಿಲ್ಲ, ಸರ್ಕಾರನೂ ಕೊಟ್ಟಿಲ್ಲ. ಹೋಗ್ಲಿ, ಇವನು ದೈತ್ಯಾಕಾರ ಇದನ್ನಲ್ಲ, ಅಟ್ಟ ಕಟ್ಟ 6 ಅಡಿ ಅವ್ರವ್ರಿಗೆ ಒಂದು ಅಟ್ಲೀಸ್ಟು ಅವ್ರು ಯಾರೋ ಎಮ್ಮ ಹೇಳ್ತಾಳೆ, ನಮ್ಮದು ಇದು ಅಂಗಡಿ ಇದೆ, ನಮಗೆ ಬೇಲ್ಗೆ ಬಸ್ ಚಾರ್ಜ್ ಇಲ್ಲ ಅಂತ ಕೊಡ್ಬೋದಲ್ಲ. ಇವನ್ ಫ್ಯಾನ್ಗಳೆಲ್ಲ ಏನು ಮಾಡ್ತಾವ್ರೆ? ಹಾಂ, ಡ್ರಗ್ ಪೆಡ್ಲರ್ಗಳು ಇವರೆಲ್ಲ, ಇವರು ಎಲ್ಲ ನಮ್ಗೆ ಗೊತ್ತಿದೆ. ನನ್ಗೆ ಹೇಳೋಕೆ ಏನು ಕೂಡ ಸಮಸ್ಯೆ ಇಲ್ಲ. ಇಲ್ಲ ಅವ್ರ ಸೋರ್ಸ್ ಹೇಳಿ ನನಗೆ, ಏನ್ರಲ್ಲಿ ಅವ್ರು ಜೀವನ ಮಾಡ್ತಾವ್ರೆ, ಇವನ್ ಫ್ಯಾನ್ಗಳವ್ರು ಏನ್ರಲ್ಲಿ ಜೀವನ ಮಾಡ್ತಾವ್ರೆ, ವಿನಯ್ ಏನು ಕೆಲಸ ಮಾಡ್ತಾನೆ, ವಿನಯ್ ಏನು ರೌಡಿನ, ಜಯಣ್ಣಕ್ಕನ ಮಗ ಏನು ರೌಡಿನ ಅವನು, RR ನಗರ ಏನು ಮಾಫಿಯಾನ, ಇವನೇನು ನಾಯ್ಡು ಮುನಿರತ್ನ ನಾಯ್ಡು ಇವನೇನು ಕಿಂಗ್ ಪಿನ, ಏನು ಮಾಡ್ಕೊಂಡಿದ್ದೀರ ನೀವು ಬೆಂಗಳೂರಲ್ಲಿ? ಕೆಂಪೇಗೌಡರು ಕಟ್ರೆ ಬೆಂಗಳೂರು ಏನೋ ಮಾಡಿದಾರೆ ನೀವೆಲ್ಲ ನೀವು. ಹಾಂ, ಒಬ್ಬೊಬ್ಬರನ್ನ ಮಟ್ಟ ಹಾಕ್ತಾ ಇದೀವಿ. ಮುನೀದ್ ಮುಗೀತು, ದರ್ಶನ್ ಮುಗೀತು, ಇನ್ನೊಂದಷ್ಟು ಜನ ಅವೇ ಸಿಗದು ಏನಿಲ್ಲ, ಕಾನೂನು ಮಕ್ಕಳು ಜೈಲಿಗೆ ಹಾಕ್ಬಿಡ್ತೀವಿ ಅಷ್ಟೇ. ಹ್ಞೂ.